Hi friends, welcome back to my channel. ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದಂತಹ ಮಧುಬಾಲ ಬ್ಲೌಸ್ನ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ದಿನ ಆಯಿತು, ತುಂಬ ಜನ ಕೇಳ್ತಿದ್ರಿ ಮಧುಬಾಲ ಬ್ಲೌಸ್ ಕಟಿಂಗ್ ತೋರಿಸಿ ಕಟಿಂಗ್ ತೋರಿಸಿ ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ಈ ಬ್ಲೌಸ್ನ ಕಟಿಂಗ್ ವಿಡಿಯೋನ ಮಾಡ್ಕೊಂಡು ಆ್ಯಕ್ಚುಲಿ ತುಂಬ ದಿನವೇ ಆಗಿತ್ತು, ಬಟ್ ಎಡಿಟ್ ಮಾಡಿ ಹಾಕೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಇವತ್ತು ನಿನ್ನೆ ಹಾಕಿರೋ ವಿಡಿಯೋದಲ್ಲಿ ತುಂಬ ಜನದ್ದು ರಿಕ್ವೆಸ್ಟ್ ಬಂದಿತ್ತು, ಮಧುಬಾಲ ಬ್ಲೌಸ್ ಕಟ್ಟಿಂಗ್ ಹೇಳ್ಕೊಡಿ ಅಂತ ಹೇಳಿ. ಹಾಗೆಯೇ ಆ ಕಮೆಂಟಿಗೆ ತುಂಬ ಜನ ಲೈಕ್ ಕೂಡ ಮಾಡಿದರು. ಸೊ ತುಂಬ ಲೇಟ್ ಮಾಡೋದು ಬೇಡ, ಇವತ್ತು ವಿಡಿಯೋ ಎಡಿಟ್ ಮಾಡಿ ಹಾಕ್ಬಿಡೋಣ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಈ ಮಧುಬಾಲ ಬ್ಲೌಸ್ದು ಕಟಿಂಗ್ ತೋರಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ಒಂದು ಸ್ಟ್ರೈಟಾಗಿ ಒಂದು ಲೈನ್ ಹಾಕೋಬೇಕು. ಲೈನ್ ಹಾಕ್ಕೊಂಡು ಬ್ಲೌಸ್ ಲೆಂತ್ ಎಷ್ಟು ಬೇಕು ಅಷ್ಟು ಇಟ್ಕೋಬೇಕು. ಇವರಿಗೆ ರೆಡಿ 15 ಬೇಕು, ನಾನಿಲ್ಲಿ 16 ತಗೋತಾ ಇದ್ದೀನಿ, ಓಕೆನಾ? ಅವರಿಗೆ 15 ಇಂಚ್ ಬೇಕು ರೆಡಿ, ನಾನಿಲ್ಲಿ 16 ಇಂಚು ತಗೋತಾ ಇದ್ದೀನಿ. ಅಂದರೆ 1 ಇಂಚ್ ಎಕ್ಸ್ಟ್ರಾ ತಗೋತಾ ಇದ್ದೀನಿ, ಓಕೆನಾ? 1 ಇಂಚು ಎಕ್ಸ್ಟ್ರಾ ತಗೋತಾ ಇದ್ದೀನಿ. ಈಗ ಏನು ಮಾಡಬೇಕು, ಶೋಲ್ಡರ್ ನಿಮ್ಮದು ಫುಲ್ ಶೋಲ್ಡರ್ ಎಷ್ಟಿದೆ ಅದರಲ್ಲಿ ಅರ್ಧ ಇಟ್ಕೋಬೇಕು. ನಿಮ್ಮದು ಫುಲ್ ಶೋಲ್ಡರಲ್ಲಿ ಅರ್ಧ ಭಾಗ ಇಟ್ಕೊಂಡು, ಅಂದರೆ ಇವಾಗ ಅವರಿಗೆ 15 ಇದೆ ಫುಲ್ ಶೋಲ್ಡರು, ಅದರಲ್ಲಿ ಅರ್ಧ ಅಂದರೆ 7.5. ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಜಿನಿಗೆ ಅಂತ ನಾನು ಟೋಟಲು 8 ಇಂಚ್ ಇಟ್ಕೊಂಡಿದ್ದೀನಿ, ಓಕೆನಾ? ಈಗ ಆರ್ಮೋಲ್ ಡೌನಿಂಗ್ ಕೂಡ ನಾನು 8 ಇಂಚೇ ಇಟ್ಕೊಂಡಿದ್ದೀನಿ. ಆರ್ಮೋಲ್ ಡೌನಿಂಗ್ ಕೂಡ 8 ಇಂಚೇ ಇಟ್ಕೊಂಡಿದ್ದೀನಿ. ಬೋಟ್ ನೆಕ್ಕಿಗೆ ಯಾವಾಗಲೂ ಆರ್ಮೋಲ್ ಡೌನಿಂಗು ಜಾಸ್ತಿ ಬರುತ್ತೆ, ಯಾಕಂದರೆ ಶೋಲ್ಡರ್ ಕೂಡ ಜಾಸ್ತಿ ಬರುತ್ತೆ. ಸೊ ಹಂಗಾಗಿ ಆರ್ಮೋಲ್ ಡೌನಿಂಗ್ ಕೂಡ ಜಾಸ್ತಿನೇ ಬರುತ್ತೆ. ಈಗ ನಮಗೆ ರೆಡಿ ಶೋಲ್ಡರ್ ಎಷ್ಟು ಬೇಕು, ನಾನಿಲ್ಲಿ 3 ಇಂಚ್ ಇಟ್ಕೋತಾ ಇದ್ದೀನಿ. ರೆಡಿ ಶೋಲ್ಡರು 3 ಇಂಚ್ ಇಟ್ಕೋತಾ ಇದ್ದೀನಿ. ಹಾಫ್ ಇಂಚು ಶೋಲ್ಡರ್ನ ಡೌನ್ ಮಾಡ್ತಾಯಿದ್ದೀನಿ, ಹಾಫ್ ಇಂಚು ಶೋಲ್ಡರ್ ಡೌನಿಂಗ್ ಮಾಡ್ತಾಯಿದ್ದೀನಿ. ಈಗ ನೆಕ್ ಡೌನ್ ಎಷ್ಟು ಮಾಡ್ತೀನಿ ಅಂದರೆ, ಅವರಿಗೆ ನೆಕ್ ಡೌನು ಅಂದರೆ ಬ್ಯಾಕ್ ನೆಕ್ ಡೀಪು ಎಷ್ಟು ಬೇಕು ಅಂತ ಹೇಳಿ ನೀವು ಮೆಜರ್ಮೆಂಟ್ ಮಾಡ್ಕೊಂಡಿರ್ತೀರ, ಅದ್ರ ಪ್ರಕಾರ ತಗೋಬೇಕಾಗತ್ತೆ. ಇವಾಗ ಚೆಸ್ಟ್ ಎಷ್ಟಿದೆ ಅವ್ರದ್ದು, ಇವಾಗ ನಾನು ಕಟ್ ಮಾಡ್ತಿರೋ ಬ್ಲೌಸ್ ಅವ್ರದ್ದು ಚೆಸ್ಟ್ ಮೆಜರ್ಮೆಂಟ್ ಬಂದು 36 ಇದೆ. 36ನ ನಾಲ್ಕನೇ ಒಂದು ಭಾಗ ಮಾಡಿದಾಗ 9 ಪ್ಲಸ್ ನೀವು 1.5 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತಗೋತೀರಾ, 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತಗೋತೀರಾ, ತಗೋಬೋದು. 1.5 ಇಂಚು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡ್ರೆ ಕರೆಕ್ಟ್ ಆಗುತ್ತೆ, ಓಕೆನಾ? ಈಗ ಇದು ನಮ್ಮ ವರ್ಕರ್ದೇ ಬ್ಲೌಸ್ ಆಗಿರೋದ್ರಿಂದ ಅವ್ರದ್ದೇ ಮೆಜರ್ಮೆಂಟು ತಗೋತಾ ಇದ್ದೀನಿ. ಬಾಡಿ ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಈ ಥರ ತಗೋಬೇಕು. ಅಪ್ಪರ್ ಚೆಸ್ಟ್ ಬಂದುಬಿಟ್ಟು ಈ ಕರೆಕ್ಟಾಗಿ ಟೇಪ್ ಹೆಂಗೆ ಸುತ್ತಿ ಇಟ್ಕೊಂಡಿದ್ದಾರೆ ಅದೇ ಥರನೇ ನೀವು ಕೂಡ ಇಟ್ಕೋಬೇಕಾಗತ್ತೆ ಟೇಪ್ನ.
ನೋಡಿ, ಈ ಥರ ಕರೆಕ್ಟಾಗಿ ಇಟ್ಕೋಬೇಕು. ಇದು ಅಪ್ಪರ್ ಚೆಸ್ಟು. ನೋಡಿ, ಈ ಥರ ಇಟ್ಕೋಬೇಕು, ಕರೆಕ್ಟಾಗಿ ಇಟ್ಕೋಬೇಕು. ಇದು ಅಪ್ಪರ್ ಚೆಸ್ಟು. ಪರವಾಗಿಲ್ಲ, ಒಂದು ಫಿಂಗರ್ ಲೂಸೇ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಈಗ ನೆಕ್ಸ್ಟ್ ಬಂದುಬಿಟ್ಟು ಮಿಡಲ್ ಚೆಸ್ಟ್, ಓಕೆನಾ? ಮಿಡಲ್ ಚೆಸ್ಟ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಈ ಥರ ಬಾಡಿ ಮೆಜರ್ಮೆಂಟು ಯಾವ ಥರ ತಗೋಬೇಕು ಅಂತ ಹೇಳಿ ತೋರಿಸ್ತಾ ಇರೋದು ಬ್ಲೌಸಿಗೆ, ಓಕೆನಾ? ಕರೆಕ್ಟಾಗಿ ಸುತ್ತುತ್ತೀರಲ್ವ ಟೇಪ್ನ, ಅದು ಕರೆಕ್ಟಾಗಿರಬೇಕು. ಇಲ್ಲ ಕೆಳಗಡೆನೂ ಇರಬಾರ್ದು, ಮೇಲ್ಗಡೆನೂ ಹೋಗಬಾರ್ದು. ರೌಂಡ್ ಕರೆಕ್ಟಾಗಿ ಇಟ್ಕೊಂಡಿರಬೇಕು, ಓಕೆನಾ? ನೆಕ್ಸ್ಟು ವೇಸ್ಟ್ ಮೆಜರ್ಮೆಂಟು ತಗೋಬೇಕು, ಎಷ್ಟಿದೆ ಅಂತ ಹೇಳಿ ವೇಸ್ಟ್ ಮೆಜರ್ಮೆಂಟ್ ತಗೋಬೇಕು. ನೀವು ಕೂಡ ಬಾಡಿ ಮೆಜರ್ಮೆಂಟ್ ತಗೊಂಡು ಬ್ಲೌಸ್ನ ಕಟ್ ಮಾಡಬೇಕಾದ್ರೆ ಇದೇ ಥರ ಮೆಥಡ್ನ ಫಾಲೋ ಮಾಡಿ. ಇದು ವೇಸ್ಟ್ ಮೆಜರ್ಮೆಂಟು, ಓಕೆನಾ? ನೆಕ್ಸ್ಟು ಏನು ಮಾಡಬೇಕು, ಆರ್ಮೋಲ್ ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡ್ಕೋಬೇಕು. ಕರೆಕ್ಟಾಗಿ ಆರ್ಮೋಲ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೇಕು. ನೆಕ್ಸ್ಟು ಇದು ಆರ್ಮ್ ರೌಂಡ್, ಇದು ಆರ್ಮ್ ರೌಂಡ್ ಎಷ್ಟಿದೆ ಅಂತ, ಆರ್ಮ್ ರೌಂಡು, ಓಕೆನಾ? ಅಂದರೆ ಸ್ಲೀವ್ ರೌಂಡು ಎಷ್ಟು ಬೇಕು ಅಂತ ಹೇಳಿ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಸ್ಲೀವ್ ಲೆಂತ್ ಎಷ್ಟು ಬೇಕು ಅಂತ ಚೆಕ್ ಮಾಡ್ಕೊಳ್ಳಿ. ಫಸ್ಟು ಸ್ಲೀವ್ ಲೆಂತ್ ಇಟ್ಕೊಳ್ಳಿ, ಎಷ್ಟು ಬೇಕು ಆ ಲೆಂತಿಗೆ ಅನುಗುಣವಾಗಿ ಆ ಲೆಂತಿಗೆ ಕರೆಕ್ಟಾಗಿ ಅದ್ರ ಸುತ್ತಳತೆ ಸ್ಲೀವ್ ರೌಂಡ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಇವ್ರದ್ದು ಫುಲ್ ಸ್ಲೀವು ಅಂದರೆ ಎಲ್ಬೋ ಲೆಂತ್ವರೆಗೂ ಸ್ಲೀವು ಮಾರ್ಕ್ ಮಾಡಿ ಕಟ್ ಮಾಡ್ತಾ ಇರೋದು, ಓಕೆನಾ? ಈಗ ನೆಕ್ಸ್ಟು ನೀವು ನೆಕ್ ವಿಡ್ತು ತಗೋಬೇಕಂದ್ರೆ ಈ ಥರ ಸ್ಟ್ರೈಟಾಗಾದ್ರೂ ಇಟ್ಕೊಂಡು ತಗೋಬೇಕಾಗತ್ತೆ, ಇಲ್ಲ ನೀವು ಮಾರ್ಕಿಂಗ್ ಮಾಡಬೇಕಾದ್ರೂ ಈ ಥರ ಸ್ಟ್ರೈಟಾಗೆ ಇಟ್ಕೋಬೇಕು. ಕ್ರಾಸಾಗಿ ತೊಗೊಂಡ್ರೆ ನೀವು ಇದು ಮಾರ್ಕಿಂಗ್ ಮಾಡಬೇಕಾದ್ರೆ ಕ್ರಾಸಾಗೆ ತಗೋಬೇಕಾಗತ್ತೆ, ಓಕೆನಾ? ಇದು back deep, front deep, back deep, back deep ಎಷ್ಟು ಬೇಕು ಅಷ್ಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೋಬೋದು, ಓಕೆನಾ? ಈಗ ಬಾಡಿ ಮೆಜರ್ಮೆಂಟ್ ಎಲ್ಲ ತಗೊಂಡಾಯಿತು. ಇವಾಗ ಬ್ಲೌಸ್ ಕಟ್ ಮಾಡೋಣ, ಓಕೆನಾ? ಈಗ ಅವ್ರದ್ದು ಬ್ಲೌಸು ವೇಸ್ಟ್ ಮೆಜರ್ಮೆಂಟ್ ಎಷ್ಟಿರುತ್ತೆ, 30 ಅಂದರೆ ಅದರಲ್ಲಿ 1/4 ಭಾಗ ತಗೊಂಡು ಅದಕ್ಕೆ ನಾನು 3 ಇಂಚು ಆ್ಯಡ್ ಮಾಡಿದ್ದೀನಿ. ಯಾಕಂದರೆ 1 ಇಂಚು ಬ್ಯಾಕ್ ಡಾಟಿಗೆ, ಇನ್ನು 2 ಇಂಚು ಮಾರ್ಜಿನಿಗೆ, ಓಕೆನಾ? ಈಗ ಇದು ಆರ್ಮೋಲ್ ಶೇಪ್ ಕೊಡೋಣ. ಆರ್ಮೋಲ್ ಶೇಪ್ ಕೊಟ್ಟು ಆರ್ಮೋಲ್ ರೌಂಡಿಂಗ್ ಎಷ್ಟಿದೆ? ಆರ್ಮೋಲ್ ರೌಂಡಿಂಗು ಇವ್ರಿಗೂ 16 ಇದೆ. 16 ಅಂದರೆ 8 ಬರಬೇಕು, ಓಕೆನಾ? ನೋಡಿ, 8 ಇಂಚು ಕರೆಕ್ಟಾಗಿ ಬರ್ತಾ ಇದೆ. ಈ ಥರ ನೀವು ಚೆಕ್ ಮಾಡ್ಕೋಬೇಕು. ಬಂದಿಲ್ಲ ಅಂದರೆ ನೋಡಿ, ಈ ಥರ ಚೆಕ್ ಮಾಡ್ಕೋಬೇಕು. 8 ಇಂಚ್ ಕರೆಕ್ಟಾಗಿ ಬರ್ತಾ ಇದೆ. ಇನ್ ಕೇಸ್ ಬಂದಿಲ್ಲ ಅಂದರೆ, 8 ಇಂಚ್ ಬಂದಿಲ್ಲಪ್ಪ, 7.5 ಬರ್ತಾಯಿದೆ, 7.75 ಬರ್ತಾಯಿದೆ ಅಂದರೆ ಇನ್ನೊಂದು ಸ್ವಲ್ಪ ಕೆಳಗಡೆಗೆ ಇಳಿಸ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಈಗ ನಾನು ನೆಕ್ಕು ಡೌನು 3 ಇಂಚಸ್ಸಿಗೆ ಡೌನ್ ಮಾಡಿ ಈ ಥರ ಶೇಪ್ ಕೊಡ್ತಾಯಿದ್ದೀನಿ. 3 ಇಂಚಸ್ಸಿಗೆ ಡೌನ್ ಮಾಡಿ ಈ ಥರ ಶೇಪ್ ಕೊಡ್ತಾಯಿದ್ದೀನಿ. ಆ್ಯಕ್ಚುಲಿ ನಿಧಾನವಾಗಿ ಕಟಿಂಗ್ ಹೇಳ್ಕೊಡಿ ಅಂತ ಕೇಳಿದರೆ ನಾನಿಲ್ಲಿ ಯಾವುದೇ ರೀತಿ ಸ್ಪೀಡ್ ಮಾಡಿಲ್ಲ, ನಿಧಾನವಾಗಿ ಹೇಳ್ತಾ ಇದ್ದೀನಿ. ಸ್ವಲ್ಪ ಟೈಮಿಂಗ್ಸ್ ಜಾಸ್ತಿ ಆದ್ರೂ ನೋಡಿ ಕಲ್ತ್ಕೊಳ್ಳಿ, ಓಕೆನಾ? ನೆಕ್ ಡೀಪು, ಬ್ಯಾಕ್ ಡೀಪ್ ಎಷ್ಟು ಬೇಕು ಅಷ್ಟು. ಇವಾಗ ಬ್ಯಾಕ್ ಡೀಪ್ ಅವರಿಗೆ 10 ಇಂಚಸ್ ಬ್ಯಾಕ್ ಡೀಪ್ ಬೇಕು ಅಂದರೆ 10 ಇಂಚಸ್ಸಿಗೆ ನಾನಿವಾಗ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮೇಲೆಯಿಂದ ಶೋಲ್ಡರ್ ಲೈನ್ ಏನಿದೆ ಅಲ್ಲಿಂದನೂ ಕೂಡ 10 ಇಂಚಸ್ಸಿಗೆ ಇಟ್ಕೊಂಡಿದ್ದೀನಿ. ಈ ಥರ ಒಂದು ಶೇಪ್ ಮಾಡಿದ್ದೀನಿ. ಇಲ್ಲಿ ನಿಮಗೆ ಯಾವ ಶೇಪ್ ಬೇಕು ಆ ಥರ ಮಾಡ್ಕೋಬೋದು. ಈ ಥರ ನಾನೊಂದು ಮಾರ್ಕ್ ಹಾಕಿದ್ದೀನಲ್ವ, ಇಲ್ಲಿ ಯಾವ ಶೇಪ್ ಬೇಕು ನೀವು ಆ ಥರ ಶೇಪ್ ಕೊಡ್ಬೋದು. ಕಸ್ಟಮರು ಯಾವುದು ಹೇಳಿರ್ತಾರೆ ಅದು 2 ಇಂಚು ಮೇಲೆ ಮಾರ್ಕ್ ಮಾಡಿ ನಾನು ಇವಾಗ ಒಂದು ಈ ಥರ ಶೇಪ್ ಕೊಡ್ತಾಯಿದ್ದೀನಿ, ಓಕೆನಾ? ನೋಡಿ, ಈ ಥರ ಶೇಪ್ ಕೊಟ್ಟಿದ್ದೀನಿ. ಇದು ಬ್ಯಾಕ್, ಓಕೆನಾ? ಬ್ಯಾಕ್ದು ಜಾಸ್ತಿ ಕನ್ಫ್ಯೂಷನ್ ಇರಲ್ಲ. ತುಂಬ ಜನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತಾಯಿದ್ದೀರಾ ಅಂದರೆ ಬ್ಯಾಕಲ್ಲಿ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರಲ್ಲ, ಓಕೆನಾ? ಇವಾಗ ಕಟ್ ಮಾಡೋಣ ಬ್ಯಾಕು. ನೋಡಿ, ಇವಾಗ ಬ್ಯಾಕ್ ಪಾರ್ಟ್ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ. ತುಂಬ ಜನ ಸಿಸರ್ ಬಗ್ಗೆ ಕೇಳ್ತಿರ್ತೀರ. ನಿಮ್ಗೆ ಯಾರಿಗಾದರೂ ಈ ಥರ ಸಿಸರು ಬೇಕಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಕಳಿಸ್ಕೊಡ್ತೀವಿ, ಓಕೆನಾ? ಎಲೆಕ್ಟ್ರಿಕ್ ಸೀಸರು ಇದರಲ್ಲಿ 2 ಥರ ಇದೆ. ಒಂದು ಕಡಿಮೆದು ಇದೆ ಮತ್ತು ಕಾಸ್ಟ್ಲಿದು ಇದೆ. ಆ್ಯಕ್ಚುಲಿ ನಾನು ಯೂಸ್ ಮಾಡ್ತಾ ಇರೋದು ಸ್ವಲ್ಪ ಕಾಸ್ಟ್ಲಿದು, ಇನ್ನು ಕಡಿಮೆದು ಇದೆ, 1700ಗೆ ಸಿಗುತ್ತೆ ನಿಮಗೆ. ಇದು ಬಂದ್ಬಿಟ್ಟು 3000 ಸಮಥಿಂಗ್ ಆಗುತ್ತೆ. ನಿಮ್ಗೆ ಯಾರಿಗಾದರೂ ಬೇಕು ಅಂತಂದರೆ ನಾನು ಕಾಂಟ್ಯಾಕ್ಟ್ ಮಾಡಿ ಕಳಿಸ್ಕೊಡ್ತೀನಿ, ಓಕೆನಾ? ಆ್ಯಕ್ಚುಲಿ ಇದೊಂದು ಹ್ಯಾಂಡ್ ವರ್ಕ್ ಮಾಡೋಕ್ಕೆ ಕೊಟ್ಟಿದ್ದೆ. ಸೊ ಅವರು ತಗೊಂಡು ಬಂದಿದ್ದರು, ಅದನ್ನು ನೋಡಿ ಎತ್ತಿಡ್ತಾ ಇದ್ದೆ. ನೋಡಿ, ಇವಾಗ ಕಟ್ ಮಾಡೋಣ. ಇದು ಬ್ಯಾಕ್ ನೆಕ್ ಕೂಡ ಕಟ್ ಮಾಡೋಣ.
ಆ್ಯಕ್ಚುಲಿ ಅವರು ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡ್ತಾರೆ. ಸೊ ಹಂಗಾಗಿ ಇವಾಗ ಬ್ಯಾಕ್ ನೆಕ್ ಕೂಡ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಬ್ಯಾಕ್ ನೆಕ್ ಕೂಡ ಕಟ್ ಮಾಡಿದೆ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ನಾವು ಫ್ರಂಟ್ ಪಾರ್ಟು ಕಟ್ ಮಾಡೋದಕ್ಕಿಂತ ಮುಂಚೆ ನಾವು ಪೇಪರಲ್ಲಿ ಕಟ್ ಮಾಡ್ಕೋಬೇಕು. ಪೇಪರ್ ಅಥವಾ ನಿಮ್ಮ ಹತ್ರ ಡ್ರಾಫ್ಟಿಂಗ್ ಶೀಟ್ ಇದೆ ಅಂತ ಅಂದರೆ ಅದರಲ್ಲಿ ಮಾರ್ಕ್ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೊಳ್ಳಿ ಫಸ್ಟು. ಇವಾಗ ಬ್ಯಾಕ್ ಲೆಂತು 16 ಇಟ್ಕೊಂಡಿದ್ದೆ ಅಲ್ವಾ, ನಾನು ಇದಕ್ಕೂ ಕೂಡ ಫ್ರಂಟಿಗೂ 16 ಇಟ್ಕೋತಾ ಇದ್ದೀನಿ. ಲೆಂತು 16 ಇಟ್ಕೊಂಡಿದ್ದೀನಿ, ಓಕೆನಾ? 16 ಇಟ್ಕೊಂಡಿದ್ದೀನಿ. ಈಗ ಶೋಲ್ಡರು ಬ್ಯಾಕಲ್ಲಿ ಎಷ್ಟು ಇಟ್ಟಿದ್ದೆ ಅಷ್ಟೇ ಶೋಲ್ಡರ್ನ ಇಲ್ಲೂ ಕೂಡ ಇಟ್ಕೋತಾ ಇದ್ದೀನಿ, ಓಕೆನಾ? ನೋಡಿ ಈ ಥರ ಶೋಲ್ಡರ್ ಇಟ್ಕೋತಾ ಇದ್ದೀನಿ. ಬಟ್ ಒಂದೇನು ಅಬ್ಸರ್ವ್ ಮಾಡಿ ಅಂತ ಅಂದರೆ, ಬ್ಯಾಕಲ್ಲಿ ಒಂದು ಹಾಫ್ ಇಂಚ್. ಈಗ ಫ್ರಂಟ್ ನೆಕ್ ಎಷ್ಟಿದೆ ಅಷ್ಟು ಇಟ್ಕೊಳ್ಳಿ. 7 ಇಟ್ಕೋತಾ ಇದ್ದೀನಿ ನಾನು ಫ್ರಂಟ್ ನೆಕ್ಕು, ಅವರಿಗೆ 6.5 ಬರುತ್ತೆ, ಓಕೆನಾ? ಈಗ ಫ್ರಂಟ್ ನೆಕ್ ಶೇಪ್ ಕೊಡೋಣ. ಈಗ ಏನು ಮಾಡಬೇಕಂದ್ರೆ, ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅದರಲ್ಲಿ 1/4 ಭಾಗ ಅಂದರೆ ಬ್ಯಾಕಿಗೆ ಎಷ್ಟು ಇಟ್ಕೊಂಡಿದ್ರಿ ಫ್ರಂಟಿಗೂ ಅಷ್ಟೇ ಇಟ್ಕೊಳ್ಳಿ, ಪ್ಲಸ್ 2 ಇಂಚ್ ಮಾರ್ಜಿನು, ಓಕೆನಾ? ಈಗ ಒಂದು ಶೇಪ್ ಕೊಡಿ. ಈ ಥರ ಶೇಪ್ ಕೊಟ್ವಿ, ಫ್ರಂಟ್ ಶೇಪು. ಈಗ ಅಪೆಕ್ಸ್ ಪಾಯಿಂಟು ಚೆಕ್ ಮಾಡ್ಕೋಬೇಕು. ಅಪೆಕ್ಸ್ ಪಾಯಿಂಟ್ ಎಷ್ಟಿದೆ ಅಷ್ಟು ನಾನಿಲ್ಲಿ 10 ಇಡ್ತಾ ಇದ್ದೀನಿ. ಸಾಮಾನ್ಯವಾಗಿ 10 ಇದ್ದಾಗ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇಡ್ತೀವಲ್ವ ನಾರ್ಮಲಿ ಬೇರೆ ಬ್ಲೌಸಿಗೆ, ಇದಕ್ಕೆ 10 ಇಟ್ಕೊಳ್ಳಿ. ಯಾಕಂದರೆ ಇದು ಮಧುಬಾಲ ಬ್ಲೌಸಲ್ಲಿ ಬಸ್ಟ್ನ ಲಿಫ್ಟ್ ಮಾಡುತ್ತೆ. ಸೊ ಹಾಗಾಗಿ ಈ ಥರ ಪ್ಯಾಟ್ರನ್ನಲ್ಲಿ ಇವಾಗ ಅಪೆಕ್ಸ್ ಪಾಯಿಂಟಿಂದ ಕೆಳಗಡೆಗೆ ನಾನು 3.5 ಇಂಚಸ್ ಇಟ್ಕೋತಾ ಇದ್ದೀನಿ, ಓಕೆನಾ? ಇದು ಕಪ್ ಸೈಜ್ ಅಂತ ಹೇಳ್ತೀವಿ. ಇವಾಗೇನು ಅಪೆಕ್ಸ್ ಪಾಯಿಂಟಿಂದ ಕೆಳಗಡೆಗೆ ಇಟ್ಕೊಂಡು ಕಪ್ ಸೈಜ್ ಅಂತ ಹೇಳ್ತೀವಿ ಅದನ್ನು, ಓಕೆನಾ? ಅಲ್ಲಿಗೆ ನಾವು ಅಂದರೆ ಅಂಡರ್ ಬಸ್ಟ್ ಲೈನ್, ಇದು ಅಂಡರ್ ಬಸ್ಟ್ ಲೈನು ಒಂದು ಲೈನ್ ಹಾಕ್ತೀವಿ. ಈಗ ಏನು ಮಾಡಬೇಕು, ಇವಾಗ ಈ ಕಡೆ ಸೈಡಲ್ಲಿ ಒಂದು 3/4 ಇಂಚು ಅಥವಾ 1 ಇಂಚ್ವರೆಗೂ ನೀವು ಒಂದು ಮಾರ್ಕ್ ಹಾಕ್ಕೊಂಡು ಶೇಪ್ ಕೊಡಬೇಕಾಗತ್ತೆ, ಓಕೆನಾ? 3/4 ಇಂಚು ಅಥವಾ 1 ಇಂಚು. ಇಲ್ಲಿಂದ ಇಲ್ಲಿಗೆ ನಾವು 3.5 ಇಂಚಸ್ಸು ಮಾರ್ಕ್ ಮಾಡ್ಕೋತೀವಿ. ಅದೇನು ಇವಾಗ 3/4 ಇಂಚಿಗೆ ಮಾರ್ಕ್ ಮಾಡಿದ್ವಲ್ಲ, ಅಲ್ಲಿಂದ ಇಲ್ಲಿಗೆ 3.5 ಇಂಚು ಸಾಕು. 3.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಇದನ್ನು ಶೇಪ್ ಕೊಡಬೇಕಾಗತ್ತೆ. ಇಲ್ಲಿಗೆ ಏನಂದರೆ ಇಲ್ಲಿ ನಾನು 2.5 ಇಂಚಸ್ ಇಟ್ಕೋತಾ ಇದ್ದೀನಿ, ಓಕೆನಾ? 2.5 ಇಂಚಸ್ಸಿಗೆ ಒಂದು ಮಾರ್ಕ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಶೇಪ್ ಕೊಡಬೇಕು ನಾವು. ನೋಡಿ ಯಾವ ಥರ ಶೇಪ್ ಕೊಡ್ತೀವಿ ಅಂತ ಹೇಳಿ. ನೋಡಿ ಈ ಥರ ಮಾರ್ಕ್ ಹಾಕ್ಕೊಂಡು ಸ್ಕೇಲ್ನ ಈ ಥರ ಕ್ರಾಸ್ ಮಾಡಿ ಈ ಥರ ಒಂದು ಮಾರ್ಕ್ ಹಾಕ್ಕೋಬೇಕು. ಓಕೆನಾ? ಈ ಥರ ಒಂದು ಮಾರ್ಕ್ ಹಾಕೋಬೇಕು. ಈಗ ಇದು ನಾವು ಫ್ರಂಟ್ ಟೈಯಿಂಗ್ ಬರುತ್ತಲ್ಲ ಆ ಥರ ಮಾಡ್ತಾ ಇಲ್ಲ, ಟೈಯಿಂಗ್ ಏನಿರಲ್ಲ. ಈಗ ಫ್ರಂಟಲ್ಲಿ ಕುತ್ತಿಗೆ ಕಟ್ಕೊಳ್ಳೋ ಥರ ಬರುತ್ತಲ್ಲ ಆ ಥರ ಮಾಡ್ತಾ ಇಲ್ಲ. ಆ ಥರ ಮಾಡಬೇಕು ಅಂದರೆ ಸ್ವಲ್ಪ ಚೇಂಜಸ್ ಇರುತ್ತೆ, ಸ್ವಲ್ಪ ಮಾತ್ರ, ಜಾಸ್ತಿ ಚೇಂಜಸ್ ಇಲ್ಲ. ಓಕೆನಾ? ಇದು ಈ ಥರ ಶೇಪ್ ಕೊಡಬೇಕು. ನೆಕ್ಸ್ಟು ನೋಡಿ ಇಲ್ಲಿಂದ ಒಂದೆರಡು ಇಂಚು ಈ ಥರ ಮೇಲಕ್ಕೆ ಶೇಪ್ ಕೊಟ್ಟು ಈಗ ವೇಸ್ಟ್ ಮೆಜರ್ಮೆಂಟಿಗೆ ಒಂದು ಮಾರ್ಕ್ ಹಾಕೋಬೇಕು. ವೇಸ್ಟ್ ಮೆಜರ್ಮೆಂಟ್ ಚೆಕ್ ಮಾಡಿಕೊಂಡು ಮಾರ್ಕ್ ಹಾಕೋಬೇಕು. ವೇಸ್ಟ್ ಮೆಜರ್ಮೆಂಟಿಗೆ ಮಾರ್ಕ್ ಹಾಕ್ಕೊಂಡ್ಮೇಲೆ ಮತ್ತೆ ಈ ಕಡೆಗೆ ನಾವೊಂದು ಹಾಫ್ ಇಂಚು ಎಕ್ಸ್ಟ್ರಾ ತಗೋತೀವಿ. ಓಕೆನಾ? ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡು ವೇಸ್ಟ್ ಲೈನ್, ವೇಸ್ಟಿಗೆ ನಾವು ಮೆಜರ್ಮೆಂಟ್ ಹಾಕ್ಕೊಂಡಿದ್ವಲ್ಲ ಅದಕ್ಕೆ ಕರೆಕ್ಟಾಗಿ ಒಂದು ಲೈನ್ ಹಾಕೋತೀವಿ. ಲೈನ್ ಹಾಕ್ಕೊಂಡ್ಮೇಲೆ ಈಗ ನಾವು ಮಧುಬಾಲ ಶೇಪಿಗೆ ಶೇಪ್ ಬರುತ್ತಲ್ವ ಆ ಥರ ಶೇಪ್ನ ಕೊಡಬೇಕು ನಾವು ಇವಾಗ. ಇದಾದಷ್ಟು ನಾವು ಈ ಶೇಪ್ ಕೊಡ್ತೀವಲ್ಲ ಅದು ಸೈಡಿಗೆ ಹೋಗದೆ ಇರೋ ಥರ ನೋಡ್ಕೋಬೇಕು. ತುಂಬ ಸೈಡಿಗೆ ಬರಬಾರ್ದು ಈ ಶೇಪು. ಈಗ ಮಾರ್ಕ್ ಹಾಕ್ತಾ ಇದ್ದೀನಲ್ಲ ಆ ಶೇಪು ತುಂಬ ಸೈಡಿಗೆ ಹೋಗಬಾರ್ದು. ಓಕೆನಾ? ನೋಡಿ ಈ ಥರ ಶೇಪ್ ಕೊಟ್ಟಿದ್ದೀವಿ ಇವಾಗ. ಈಗ ಆರ್ಮೋಲ್ ಚೆಕ್ ಮಾಡಿರ್ಲಿಲ್ವಲ್ಲ, ಆರ್ಮೋಲ್ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡು ಸ್ವಲ್ಪ ಒಂದು ಕಾಲು ಇಂಚು ಜಾಸ್ತಿ ಬರ್ತಾ ಇದೆ, ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಒಂದು ಕಾಲು ಇಂಚು, ಯಾಕಂದರೆ ಶೋಲ್ಡರ್ನ ನಾವು ಬ್ಯಾಕಿಗಿಂತ ಫ್ರಂಟಲ್ಲಿ ಸ್ವಲ್ಪ ಒಂದು ಹಾಫ್ ಇಂಚು ಶೋಲ್ಡರ್ನ ಕಡಿಮೆ ಮಾಡ್ಕೊಂಡಿರ್ತೀವಿ. ಸೊ ಅದಕ್ಕೋಸ್ಕರ ಬ್ಯಾಕಲ್ಲಿ ಅಂದರೆ ಇದರಲ್ಲಿ ಬ್ಯಾಕ್ ಹುಕ್ ಇಡ್ತೀವಲ್ವ, ಸ್ವಲ್ಪ ನಾವಿವಾಗ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ ಮಾರ್ಜಿನು. ಫ್ರಂಟಲ್ಲಿ ನಾವು ಏನು ಇಡಲ್ಲ ಅಲ್ವಾ ಫ್ರಂಟು, ಸೊ ಹಾಗಾಗಿ ಒಂದು ಹಾಫ್ ಇಂಚು ಕಡಿಮೆ ಬರುತ್ತೆ ಆರ್ಮೋಲ್ ಹತ್ರ. ನೋಡಿ ಇವಾಗ ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಒಂದು ಶೇಪ್ ಕೊಟ್ಬಿಡಿ ನೀಟಾಗಿ. ನಮ್ಮ ಶಾಪಲ್ಲಂತೂ ಇವಾಗ ಮಧುಬಾಲ ಬ್ಲೌಸ್ದು ತುಂಬಾ ಟ್ರೆಂಡಿಂಗ್ ಇದೆ. ಅದೆಷ್ಟೋ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಬಿಟ್ಟಿದ್ದೀವಿ ಮಧುಬಾಲ ಪ್ಯಾಟ್ರನು. ಇವಾಗ ಇಂಪಾರ್ಟೆಂಟ್ ಮೇಯ್ನು ಏನು ಇಂಪಾರ್ಟೆಂಟು ನೋಡಿ, ಈಗ ಏನು ಮಾಡಬೇಕಂದ್ರೆ ಇಲ್ಲಿ ಸ್ವಲ್ಪ ಲೂಸ್ ಬರೋ ಚಾನ್ಸಸ್ ಇರುತ್ತೆ. ಯಾವಾಗ ಟೈಯಿಂಗ್ ಇಟ್ಟಾಗ ಸ್ವಲ್ಪ ಲೂಸ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ಆವಾಗ ಒಂದು ಕಾಲಿಂಚು ಈ ಥರ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ತುಂಬ ಬ್ಲೌಸಿಗೆ ಈ ಥರ ಮಾಡಿದ್ದೀನಿ, ತುಂಬ ಕರೆಕ್ಟಾಗಿ ಬಂದಿದೆ. ಓಕೆನಾ, ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಿರೋದು. ಇಲ್ಲಿಗೆ ನೀವು ಇವಾಗ ನಾನು ಇಲ್ಲಿ ಫೋಲ್ಡ್ ಮಾಡಿದ್ನಲ್ವ, ಇಲ್ಲಿಗೊಂದು ಪಿನ್ ಹಾಕ್ಕೊಬಿಡಿ. ಒಂದು ಕಾಲಿಂಚು ಫ್ರಂಟಲ್ಲಿ ನಾವು ನೆಕ್ ಸೈಡಿಗೆ ಕಟ್ ಮಾಡಿಕೊಂಡಾಗ ಟೈಟಾಗಿ ಕೂತ್ಕೊಳ್ಳುತ್ತೆ, ಇಲ್ಲ ಲೂಸ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅದೊಂದು ಟಿಪ್ಸು, ಓಕೆನಾ? ಫಾಲೋ ಮಾಡಿ, ನೀವು ಇದೇ ಮೆಥಡಲ್ಲಿ ಫಾಲೋ ಮಾಡಿ, ಬೇಕಾದರೆ ಕಟ್ ಮಾಡಿ ಸ್ಟಿಚ್ ಮಾಡಿ ಹೇಳಿ, ಓಕೆನಾ? ಇದು ನಾನು ಇಲ್ಲಿ ಕೂಡ ಸ್ವಲ್ಪ, ಯಾಕಂದರೆ ನಾವು ಪ್ರಿನ್ಸಸ್ ಕಟ್ ಮಾಡಿದಾಗ ಇಲ್ಲೂ ಕೂಡ ನಾವು ಸ್ಟಿಚ್ ಮಾಡ್ತೀವಲ್ವಾ, ಸೊ ಈಗಲೇ ನಾವು ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು. ಇಲ್ಲಿ ಒಂದು ಪಿನ್ ಹಾಕ್ಕೊಂಡು ಈಗ ಇಲ್ಲಿ ಕಂಟ್ರೋಲ್ ಮಾಡ್ಕೋಬೇಕು ನಾವು, ಇಲ್ಲ ಅಂದರೆ ಲೂಸ್ ಬರೋ ಚಾನ್ಸಸ್ ಇರುತ್ತೆ. ಓಕೆನಾ? ಈ ಥರ ಇದನ್ನಿಟ್ಕೊಂಡು ಇವಾಗ ಲೈನಿಂಗ್ ಪೀಸ್ ಮೇಲೆ ಇಟ್ಕೊಂಡು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋದು. ಇವಾಗ ಇದಿದೆಯಲ್ಲ ಸೆಂಟರ್ದು, ಇದನ್ನು ಕೂಡ ನಾವು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ನೋಡಿ ಈ ಥರ ಶೇಪು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ನೋಡಿ ಇವಾಗ ಈ ಥರ ಜಾಯಿಂಟ್ ಮಾಡಬೇಕಾಗತ್ತೆ. ಅದಕ್ಕೆ ಎಷ್ಟೆಷ್ಟು ಎಕ್ಸ್ಟ್ರಾ ಎಲ್ಲೆಲ್ಲಿ ತಗೋಬೇಕು ಅಂತಲೂ ಕೂಡ ನಾನು ತೋರಿಸ್ತೀನಿ. ಲೈನಿಂಗ್ ಮೇಲೆ ಇಟ್ಕೊಂಡು ಯಾವ್ದ್ಯಾವ್ದು ಎಕ್ಸ್ಟ್ರಾ ತಗೋಬೇಕು ಅಂತ ತೋರಿಸ್ತೀನಿ. ನಿಮಗೆ ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಇದು ಮಧುಬಾಲ ಬ್ಲೌಸಲ್ಲಿ ಬ್ಯಾಕು ಯಾರಿಗೂ ಕನ್ಫ್ಯೂಷನ್ ಇರಲ್ಲ, ಫ್ರಂಟ್ ಒಂದು ಕನ್ಫ್ಯೂಷನ್ ಇರುತ್ತೆ. ಫ್ರಂಟ್ ಒಂದು ನೀಟಾಗಿ ನೋಡ್ಕೊಂಡ್ರಿ ಅಂದರೆ ಇನ್ನೆಲ್ಲನೂ ಕೂಡ ನೀಟಾಗಿ ಸ್ಟಿಚ್ ಮಾಡ್ಬೋದು. ನೋಡಿ ಇವಾಗ ಇದನ್ನು ನೀವು ಆ್ಯಸ್ it is ಇದನ್ನು ಮಾರ್ಕಿಂಗ್ ಮಾಡಿಕೊಂಡು ಇದು ಹೆಂಗಿದೆ ಹಂಗೆ ಇವಾಗೆಲ್ಲ ಕಂಟ್ರೋಲಿಂಗ್ ಮಾಡಿದ್ದೀವಿ ನಾವು. ಇದು ಹೆಂಗಿದೆ ಹಂಗೆ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡಿ.
ನೋಡಿ, ಈ ಥರ ಮಾರ್ಕ್ ಹಾಕ್ಕೊಂಡು ಈಗ ಇದು ಎರಡು ಪೀಸ್ ಇದೆಯಲ್ಲ, ಅದನ್ನು ಕೂಡ ನಾವು ಮಾರ್ಕ್ ಮಾಡ್ಕೋಬೇಕು. ಈಗ ಫಸ್ಟು ಇದನ್ನು ಕಟ್ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಕಟ್ ಮಾಡಿ ನೆಕ್ಸ್ಟು ಇನ್ನು ಮಿಕ್ಕಿರೋ ಪೀಸ್ನ ಕೂಡ ಮಾರ್ಕ್ ಹಾಕೋಬೇಕು. ಅದಕ್ಕೆ ಎಲ್ಲೆಲ್ಲಿ ಎಕ್ಸ್ಟ್ರಾ ತಗೋಬೇಕು ಅಂತ ಇಲ್ಲಿ ಹೇಳ್ತೀನಿ. ನೋಡಿ, ಇವಾಗ ಈ ಥರ ಇಟ್ಕೊಂಡು ಈ ಥರ ಫೋಲ್ಡಿಂಗ್ ಅಂದರೆ ಕ್ಲೋಸ್ ಸೈಡಲ್ಲೇ ಇರಬೇಕು ಫೋಲ್ಡಿಂಗು, ಓಕೆನಾ? ಇಲ್ಲಿ ಕೆಳಗಡೆ ನಾನು ಎಲ್ಲಿ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನೋಡಿ, ಇಲ್ಲಿ ಮೇಲೆ ಮತ್ತು ಕೆಳಗಡೆ ಎಕ್ಸ್ಟ್ರಾ ತಗೋಬೇಕು ಈ ಪೀಸಲ್ಲಿ, ಓಕೆನಾ? ಈ ಪೀಸಲ್ಲಿ ಕೆಳಗಡೆ ಮತ್ತು ಈ ಕಡೆ ಸೈಡಲ್ಲಿ ಅಷ್ಟೇ ಎಕ್ಸ್ಟ್ರಾ ತಗೋಬೇಕು. ನೀವು ವಿಡಿಯೋನ ಚೆನ್ನಾಗಿ ಅಬ್ಸರ್ವ್ ಮಾಡಿ, ಒಂದಲ್ಲ ಎರಡು ಸರಿ ನೋಡಿ ನೋಡಿ ನೋಡಿ. ಇವಾಗ ಇಷ್ಟಿಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇದೇನು ಮಾರ್ಕ್ ಹಾಕಿದ್ದೀನಲ್ವ ಅಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಒಂದು ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚಷ್ಟು ನೀವು ಎಕ್ಸ್ಟ್ರಾ ತೊಗೋಬೋದು. ಯಾಕಂದರೆ ಸ್ವಲ್ಪ ಮುಕ್ಕಾಲು ಇಂಚಷ್ಟು ತೊಗೊಂಡಿದ್ರೂ ಕೂಡ ಅಟ್ಯಾಚ್ ಮಾಡಿ ಅದು ಒಳಗಡೆಗೆ ಸೇರಿಸ್ಬೇಕಾದ್ರೆ ಸ್ವಲ್ಪ ಬಟ್ಟೆ ಕಡಿಮೆ ಆಗಬಾರ್ದು. ಸ್ವಲ್ಪ ಜಾಸ್ತಿ ಆದ್ರೂ ನಾವು ಕಪ್ಸ್ ಅಟ್ಯಾಚ್ ಮಾಡ್ತೀವಿ, ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ಓಕೆನಾ? ಇವಾಗ ಈ ಪೀಸಲ್ಲಿ ಇದರಲ್ಲೂ ಕೂಡ ಎಲ್ಲಿ ನೀವು ಜಾಸ್ತಿ ತಗೋಬೇಕು ಅಂತ ತೋರಿಸ್ತೀನಿ. ನೋಡಿ, ಈ ಪೀಸ್ನ ಈ ಥರ ಇಟ್ಕೊಂಡು ನೋಡಿ, ಇಲ್ಲಿ ನೀವು ಆ ಪೀಸಲ್ಲಿ ಎಷ್ಟು ಎಕ್ಸ್ಟ್ರಾ ತೊಗೊಂಡಿರ್ತೀರ ಅಷ್ಟೇ ಎಕ್ಸ್ಟ್ರಾನ ಇದರಲ್ಲೂ ತಗೋಬೇಕು. ನೋಡಿ, ಈಗ ರೆಡಿ ಇಷ್ಟಿದೆ ಅಲ್ವಾ? ಈಗ ಆ ಕಡೆ ಸೈಡಲ್ಲಿ ತಗೋಬೇಡಿ. ಈಗ ನಾನು ನಿಂತಿದ್ದೀನಲ್ವ ಆ ಸೈಡಲ್ಲಿ ತಗೊಳ್ಬೇಡಿ, ಈ ಕಡೆ ಸೈಡು ನನ್ನ ಆಪೋಸಿಟ್ ಸೈಡಲ್ಲಿ ಈ ಥರ ಮುಕ್ಕಾಲು ಇಂಚಷ್ಟು ಬಟ್ಟೆನ ಎಕ್ಸ್ಟ್ರಾ ತಗೊಳ್ಳಿ, ಓಕೆನಾ? ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡು ಈ ಥರ ಕಟ್ ಮಾಡ್ಕೋಬೇಕು.
ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಇವಾಗ ಲೈನಿಂಗ್ ಎಲ್ಲ ಕಟಿಂಗ್ ಆಯಿತು ಫ್ರಂಟ್ ಪಾರ್ಟಲ್ಲಿ, ಓಕೆನಾ? ಈಗ ಇದನ್ನು ಈ ಥರ ಅಟ್ಯಾಚ್ ಮಾಡೋದು ನೋಡಿ. ಈ ಥರ ಒಂದು ನ್ಯಾಚ್ ಹಾಕ್ಕೊಂಡ್ರೆ ನೀವು ಕಪ್ಸ್ ಅಟ್ಯಾಚ್ ಮಾಡಬೇಕಾದ್ರೆ ಎಲ್ಲಿಗೆ ಅಟ್ಯಾಚ್ ಮಾಡಬೇಕು ಅಂತ ಗೊತ್ತಾಗುತ್ತೆ, ಓಕೆನಾ? ಈ ಥರ ಚೆಕ್ ಮಾಡ್ಕೋಬೋದು ನೀವು. ಈ ಥರ ಚೆಕ್ ಮಾಡ್ಕೋಬೋದು ಇಟ್ಟು ಕರೆಕ್ಟಾಗಿ ಬರುತ್ತಾ ಅಂತೇಳಿ. ಅಟ್ಯಾಚ್ ಮಾಡಿದಾಗ ಅದು ಕರೆಕ್ಟಾಗಿ ಬರಬೇಕು, ಓಕೆನಾ? ಇಷ್ಟು ಸೆಂಟ್ರಲ್ಲಿ ಪ್ರಿನ್ಸಸ್ ಕಟ್ದು ಅಟ್ಯಾಚ್ ಮಾಡ್ತೀವಲ್ಲ, ಅಲ್ಲಿ ಎಕ್ಸ್ಟ್ರಾ ತೊಗೊಳೋದಿಲ್ಲ, ಸುತ್ತ ಎಕ್ಸ್ಟ್ರಾ ತಗೋಬೇಕು, ಓಕೆನಾ? ಈಗ ನೆಕ್ಸ್ಟು ಸ್ಲೀವ್ ಒಂದು ಕಟ್ಟಿಂಗ್ ತೋರಿಸ್ಬಿಡ್ತೀನಿ. ಸ್ಲೀವು ಯಾವ ಥರ ಕಟ್ ಮಾಡ್ತೀನಿ ನಾನು ಅಂತ ಹೇಳಿ. ಸ್ಲೀವ್ ಲೆಂತ್ ಎಷ್ಟು ಬೇಕು ನೋಡ್ಕೊಳ್ಳಿ. ಸ್ಲೀವ್ ಲೆಂತು ಅವರಿಗೆ 10 ಇಂಚು ಸ್ಲೀವ್ ಲೆಂತ್ ಬೇಕು ಅಂದರೆ ನಾನು 11 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಈಗ ಸ್ಲೀವ್ ಡೌನಿಂಗ್, ಓಕೆನಾ? ಚೆಸ್ಟ್ ಡಿವೈಡೆಡ್ ಬೈ 10 ಮಾಡಿ ಸ್ಲೀವ್ ಡೌನಿಂಗ್ ಬರುತ್ತೆ, ಓಕೆನಾ? ಅವರಿಗೆ 3.6 ಬರುತ್ತೆ. ನಾನಿವಾಗ 3.6ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. 36 ಇದೆ, 36 ಡಿವೈಡೆಡ್ ಬೈ 10 ಮಾಡಿದ್ದೀನಿ. ಇವಾಗ ಆರ್ಮೋಲ್ ರೌಂಡ್ ಎಷ್ಟಿದೆ? 16 ಇದೆ ಅಲ್ವಾ? 16ರಲ್ಲಿ ಅರ್ಧ 8 ಅಲ್ವಾ? ಈಗ 8ಕ್ಕೆ ಒಂದು ಹಾಫ್ ಇಂಚ್ ಕಡಿಮೆ ಇಟ್ಕೋಬೇಕು, 7.5 ಇಟ್ಕೋಬೇಕು. ಅಲ್ಲಿಂದ 7.5 ಇಟ್ಕೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಆರ್ಮ ರೌಂಡು, ಸ್ಲೀವ್ ರೌಂಡ್ ಎಷ್ಟಿದೆ ಅಷ್ಟು ಮಾರ್ಕ್ ಹಾಕ್ಕೊಂಡು ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಮಾರ್ಕ್ ಹಾಕ್ಕೊಂಡಿದ್ದೀನಿ, ಓಕೆನಾ? ಇವಾಗ ನಾವು ಮಾರ್ಕ್ ಹಾಕಿರೋ ಲೈನ್ನ ಜಾಯಿಂಟ್ ಮಾಡೋಣ, ಓಕೆನಾ? ಈಗ ಒಂದು ಶೇಪ್ ಕೊಡೋಣ, ಓಕೆನಾ? ಇದು ಈ ಥರ ಶೇಪ್. ನಮಗೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆಗಿರೋರಿಗೆ ಶೇಪ್ ಯಾವ ಥರ ಕೊಡಬೇಕು ಅಂತ ಗೊತ್ತಿರುತ್ತೆ. ತುಂಬ ಜನಕ್ಕೆ ಬಿಗಿನರ್ಸ್ ಇದ್ದವರಿಗೆ ಶೇಪ್ ಯಾವ ಥರ ಕೊಡಬೇಕು ಅಂತ ಗೊತ್ತಾಗಲ್ಲ. ನಿಮಗೆ ಪರ್ಫೆಕ್ಟಾಗಿ ಶೇಪ್ ಬರಬೇಕು ಅಂದರೆ ಆರ್ಮೋಲ್ ಶೇಪ್ದು ಸ್ಕೇಲ್ ಇದೆ, ಅದು ಕೂಡ ನಮ್ಮ ಹತ್ರನೇ ಸಿಗುತ್ತೆ. ಬೇಕು ಅಂದರೆ ನೀವು ನಾನು ಕಾಂಟ್ಯಾಕ್ಟ್ ಮಾಡಿದರೆ ನಾನು ನಿಮಗೆ ಕಳಿಸ್ಕೊಡ್ತೀನಿ, ಓಕೆನಾ? ಅದರಲ್ಲಿ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಈಗ ಈ ಥರ ಶೇಪ್ ತೆಗ್ದಿದ್ದೀನಿ. ಒಂದು ಸೈಡ್ ಮಾತ್ರ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ ಸ್ಲೀವು, ಓಕೆನಾ? ಅದು ಒಂದು ಸೈಡು ಜಾಯಿಂಟ್ ಬರೋ ಥರ ಮಾಡಿದ್ದೀನಿ. ಈಗ ಇದು ಮೇಯ್ನ್ ಫ್ಯಾಬ್ರಿಕ್ಕು. ಈಗ ಏನು ಮಾಡಬೇಕು, ಮೇಯ್ನ್ ಫ್ಯಾಬ್ರಿಕಲ್ಲಿ ಕರೆಕ್ಟಾಗಿ ಎಲ್ಲ ಇವಾಗ ಏನು ಕಟ್ ಮಾಡಿದ್ವಿ ಆ ಪೀಸ್ನೆಲ್ಲ ಇಟ್ಕೊಂಡು ಕಟ್ ಮಾಡಬೇಕು. ಅಂದರೆ ಮಧುಬಾಲ ಪ್ಯಾಟ್ರನ್ಗೆ ಫ್ರಂಟು ಕ್ಲೋಸ್ ಇರೋ ಸೈಡ್ ಕಡೆಯೇ ಇಟ್ಕೋಬೇಕು. ಬ್ಯಾಕ್ ಓಪನ್ ಬರುತ್ತೆ, ಓಪನ್ ಸೈಡು ಬೇಕಾದರೆ ಆ ಕಡೆಗೆ ಇಟ್ಕೋಬೋದು, ಓಕೆನಾ? ಈಗ ಸ್ಲೀವು ಕಟ್ ಮಾಡೋಣ. ಫಸ್ಟು ಸ್ಲೀವ್ ಕಟ್ ಮಾಡ್ಕೊಬಿಡೋಣ. ನೋಡಿ, ಈ ಥರ ಇಟ್ಕೊಂಡು ಸ್ಲೀವ್ ಕಟ್ ಮಾಡಿದೆ. ಓಕೆನಾ? ಇದು ಸ್ಲೀವ್ ಕಟ್ಟಿಂಗ್ ಆಯಿತು. ನೆಕ್ಸ್ಟ್ ಇವಾಗ ಈ ಉಳಿದಿರೋ ಪೀಸಲ್ಲಿ ಇವಾಗ ನಾವು ಬಾಡಿ ಪಾರ್ಟ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಇದು ಬೇಕಾದರೆ ಬ್ಯಾಕ್ ಓಪನ್ ಬರೋದ್ರಿಂದ ಈ ಓಪನ್ ಸೈಡ್ ಇಟ್ಕೊಂಡ್ರು ನಡೆಯುತ್ತೆ. ಇದಕ್ಕೆ ತುಂಬ ತಲೆ ಓಡಿಸ್ಬೇಕು ಸ್ವಲ್ಪ, ಎಲ್ಲೆಲ್ಲಿ ಬಟ್ಟೆ ಸಾಕಾಗುತ್ತೆ. ಏಕೆಂದರೆ ಇನ್ನು ಪ್ರಿನ್ಸಸ್ ಫ್ರಂಟ್ ಸೀಮ್ ಏನಿರುತ್ತೆ ಅದಕ್ಕೂ ಕೂಡ ಕ್ಲೋಸ್ ಇರೋ ಸೈಡೇ ಬೇಕು. ಎಲ್ಲ ನೋಡಿಕೊಂಡು ನೀಟಾಗಿ ಇಟ್ಕೊಂಡು ಅಡ್ಜಸ್ಟ್ ಮಾಡಿ ಕಟ್ ಮಾಡಿದ್ದೀವಿ. ಈ ಥರ ಚೆಕ್ ಮಾಡ್ಕೋಬೇಕು. ಫೈನಲಿ ಜಾಗ ಮಾಡಿಕೊಂಡು ಎಲ್ಲೆಲ್ಲಿಗೆ ಯಾವುದ್ಯಾವುದು ಇಡಬೇಕು ನೋಡಿಕೊಂಡು
ಸಮ್ಟೈಮ್ಸ್ ಬಟ್ಟೆ ಕಡಿಮೆ ಇರುತ್ತೆ ಬಟ್ಟೆ ಕಡಿಮೆ ಇದ್ದಾಗ ನೋಡ್ಕೋಬೇಕು ನೀವು
ನೋಡಿ. ಇದನ್ನು ಕೂಡ ಈ ಸೈಡಿಗೆ ಬರಬೇಕು, ಓಕೆನಾ? ಮುಂಚೆನೇ ಆಗುತ್ತಾ, ಈ ಪೇಪರ್ ಕಟ್ಟಿಂಗ್ ಮಾಡ್ಕೊಂಡಿರ್ತೀರಲ್ಲ ಅದನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ಎಲ್ಲದಕ್ಕೂ ಕರೆಕ್ಟ್ ಆಗುತ್ತಾ ನೋಡ್ಕೋಬೇಕು. ಇದು ಮಧುಬಾಲ ಪ್ಯಾಟ್ರನಿಗೆ ಬಟ್ಟೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಫೈನಲಿ ಬಟ್ಟೆನ ಅಡ್ಜಸ್ಟ್ ಮಾಡಿ ಕಟ್ ಮಾಡ್ತಾ ಇದ್ದೀವಿ. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಎಷ್ಟು ಲೈಕ್ ಬರುತ್ತೆ ನೋಡ್ತೀನಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಇಂಟ್ರೆಸ್ಟ್ ಇದೆ, ಪರವಾಗಿಲ್ಲ ನೋಡ್ತಾ ಇದ್ದಾರೆ ಕಟಿಂಗ್ ವಿಡಿಯೋ ಅಂತಂದರೆ ನೆಕ್ಸ್ಟ್ ಕಟಿಂಗ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಲ್ಲಪ್ಪ ನೋಡಲ್ಲ, ಯಾರೂ ನೋಡಲ್ಲ, ಲೈಕ್ ಮಾಡಲ್ಲ, ಕಮೆಂಟ್ ಮಾಡಲ್ಲ, ಶೇರ್ ಮಾಡಲ್ಲ ಅಂದರೆ ಕಟಿಂಗ್ ವಿಡಿಯೋನ ಸ್ಟಾಪ್ ಮಾಡ್ತೀನಿ. ನನ್ನ ಕಟಿಂಗ್ ಅರ್ಥ ಆಗಿದೆ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. Thank you.